Okay, thank you.
ಈಗ ನಮ್ಮ
ಕಾಣಿಕೊಟ್ರ ಬರ್ಲಿ ಒಂದ್ಸರಿ ನಮ್ಮ ಜೋರ ಚಪ್ಪಾಳೆ ಸುರೇಶ್ ಇಂಚಿಗೆ ಅವರಿಗೆ. ಅದ್ಭುತವಾದ ಗಾಯಕರು. ಇವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನ. ಒನ್ ಟೈಮ್ನಾಗ ಅದು ಬ್ಯಾರೇನೇ ಐತಿ ಗೀತೆ ಅನ್ನೋದಕ್ಕೆ. ಯಾಕೆ ನಿನಗ ಕೊಡ ಅಂತೇಳಿ ಇಟ್ಯಾಕ?
ಅದನ್ನ ಕೊಟ್ರೆ ಹೇಳಿಲ್ಲ, ಕಡೆಗೆ ಇಟ್ಕೊಂಡ್ರೆ ಹೇಳು.
ನಾ ಇನ್ನೊಬ್ರದ್ದು ಇಟ್ಕೊಂಡು ರೋಡ ಇಲ್ಲ ಅಣ್ಣ, ಕೊಟ್ಟ ಬಿಡ್ತೀನಿ. ನೀ ಬೆಂಕಿ.
ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಪ್ರಕಾಶ್ ಅವರು.
ನಿನಗೆ ನಾ ಯಾವತ್ತು ಹಿಂಗ ಇಲ್ಲ ನಂಗಿಲ್ಲ. ಬಟ್ ಇವತ್ತು ಅವ್ರು ನಮಗೆ ಎಷ್ಟು ಪ್ರೀತಿ ಕೊಟ್ರಲ್ಲ ಬೋಳೆಗಾಂವ್ದಾರ.
ಅವ್ರ ಪ್ರೀತಿ ನಾವು ಎಷ್ಟು ಕಾಲಕ್ಕಾದ್ರೂ ಮರೆಯಕ್ಕೆ ಸಾಧ್ಯ ಇಲ್ಲ.
ನಿಂದ ಬ್ಯಾರೆ ಐತಿ, ನನಗೆ ಗೊತ್ತೈತಿ.
ಯಾಕಂದ್ರೆ ಈ ಊರಿನ ಮನೆ ಮಗ ಇದ್ದಂಗೆ ಆಗಿಬಿಟ್ಟೆನೆ. ಯಾಕಂದ್ರೆ ಹೆಚ್ಚು ಕಡಿಮೆ ಹೇಳ್ಬೇಕಂದ್ರೆ ನನಗೆ, ಯಾಕಂದ್ರೆ ವೇದಿಕೆ ಮ್ಯಾಗ ಭಾಳ ಮಾತಾಡಕ್ ಬರಂಗಿಲ್ಲ ನನಗೆ.
ನೀ ಮಗ ಅಂದ್ರೆ ನಾ ಏನು ಅಳಿಯಾನ?
ಇಲ್ಲ, ನೀನು ಮಗನ ಹಂಗಂತ ಏನಿಲ್ಲ.
ಮತ್ತು ಹಂಗ ಹೇಳ.
ಭಾಳಷ್ಟು ಪ್ರೀತಿ ತೋರಿಸ್ತಾರೆ ನನಗೆ ಈ ಒಂದು ಭಾಗದ ಜನ ನನಗೆ. ಅದ್ರಾಗೆ ಸ್ಪೆಷಲ್ ಆಗಿ ಹೇಳ್ಬೇಕಂದ್ರೆ ಇಂಡಿ ತಾಲೂಕದಾಗ ನನ್ನ ಬೋಳೆಗಾಂವ್ ಗ್ರಾಮ ಅಂದ್ರೆ ನನ್ನ ಸ್ವಂತ ಊರು ಮಹಾಲ ಐನಾಪುರ ಇದ್ದಂಗೆ ನನಗೆ.
ಏನು
ಬೋಳೆಗ್ರಾಮ ಅಂತ ನಾನು ಯಾವತ್ತೂ ಭೇದ ಭಾವ ಮಾಡಿಲ್ಲ. ಇಲ್ಲಿ ಊರಿನ ಜನತೆ ನನಗೆ ಸಾಕಷ್ಟು ಪ್ರೀತಿ ಕೊಟ್ಟಿರಿ.
ಕಾರ್
ನಿಮ್ಮೆಲ್ಲರಿಗೆ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ನಿಮ್ಮ ಪ್ರೀತಿ ವಿಶ್ವಾಸ ಯಾವತ್ತೂ ಸದಾ ನನ್ನ ಮೇಲೆ ಇರಲಿ ಅಂತ ನಾನು ಮತ್ತೊಮ್ಮೆ ಮಗದೊಮ್ಮೆ ಕೇಳ್ಕೊಳ್ತಾ.
ಅಕ್ಕಿ ಕೊಡು, ಊರು ಸೊಸೆ ಬಂದ್ಲು. ಹಾಂ,
ಏ ಇಲ್ಲ, ನಾ ಏನ್ ಹೇಳಕ್ ಬಂದೆ ಅಂದ್ರ ನಾ ಇವ್ರ ಮಗಳದೀನಿ.
ಏಯ್ ಯಾರು ಹೇಳಿದಾರ ಒಬ್ರು ನೋಡು ಹ್ಞೂ ಅಂತಾರನ.
ಏ ಕೈ ಎತ್ರಿ, ನಮ್ಮ ಅಕ್ಕ ತಂಗಿಯರ್ ಎಲ್ರು ಕೈ ಎತ್ತಬೇಕು, ಇವ್ರು ಮಗಳದೀನಿ ಅಂತಾನೆ. ಎಲ್ರು ನಮ್ಮ ಹೆಣ್ಮಕ್ಳು ಕೈ ಎತ್ರಿ, ಇಲ್ಲಾಂದ್ರ ಮಾನ ಮರ್ಯಾದೆ ತೆಗಿತಾರ.
ಏಯ್ ಅವ್ರು ಒಬ್ರು ಎತ್ತರ ನೋಡ. ಏಯ್ ಅವ್ರಿಗೂ ಆಸೆ ಐತಿ ನೀ ಸೊಸೆ ಆಗ್ಲಿ ಅನ್ನೋದು.
ಏ ಇಲ್ಲ, ನಾಚ್ಕೊಳತ್ತಾರ, ಯಾಕಂದ್ರ ನಮ್ಮ ಹೆಣ್ಮಕ್ಳು.
ಈ ಊರಿಗೆ ಲಕ್ಷ್ಮಿ ಸೊಸೆ ಅನ್ನೋರು ಎಷ್ಟು ಮಂದಿ ಕೈ ಎತ್ರಿ?
ಏ
ನೀವು ಎಷ್ಟು ಬರ್ಗೆಟ್ರು ಅಣ್ಣ ಒಂದು ವರ್ಷದಾಗ?
ಏ ಏನ್ ಬರಗೆಟ್ಟಿರಪ್ಪ. ಏ ಈ ಊರ್ ಮಗಳದಿ, ನಮ್ ತಂಗಿ ಅದಂತ ಹೇಳಬೇಕು ನೀವೆಲ್ಲ.
ಏಯ್ ತಂಗಿ ಅಣ್ಣ ಅಂದ್ರೆ ನಮ್ಮ ಕಿವಿನ ಕೇಳೋದಲ್ಲ ಅವು.
ಹೌದಿಲ್ರಿ ಅಣ್ಣ ಅಣ್ಣ ತಮ್ರು? ಹಾ, ಕೈ ಎತ್ರಿ. ಯಾರ್ ನಮ್ ತಂಗಿ ಅನ್ನೋರು ಕೈ ಎತ್ರಿ.
ಒಬ್ರು ಎತ್ರಿ.
ಯಾರು ಇಲ್ಲ.
ನೀ ಬ್ಯಾಸರಿಗೆ ಬನ್ನಿ, ನೀ ಲಿಸ್ಟ್ನ್ಯಾಗ ಇಲ್ಲ, ನೀ ಎಂಜಾವ್ ನೀ ಪ್ಲೇಯರ್. ನಮ್ಮ ಲಕ್ಷ್ಮಿಗೆ ಮಾಮ ಆಗೋರು ಎಷ್ಟು ಬಂದಿದ್ದೀರಿ?
ಅಯ್ಯೋ, ಇನ್ನ ಸಾಲಿಗೆ ಹೋಗೋ ಕೂಸು ನೀನು, ಇನಿ ಎತ್ತೆ ಕೈಯ.
ಯಾವ್ದ ಕೋಶ್ ಯಾವ್ದ? ಏಯ್ ಕೋಶ್ ಯಾವ್ದ?
ಈಗ ಇಲ್ಲ ಅದಾರ ನೋಡ್ಗ, ಇಲ್ಲಿ ಕುಂತಾರ ನೋಡು ಮುಂದ.
ಅಭಿ ಅದು ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದೈತೆ ಅದ್ರದ್ದು.
ಏ ನೀ ಸಾಲಿಗೆ ಹೋತಿಲ್ಲ? ಸಾಲಿಗೆ ಹೋತಿ? ಇವ ಸಾಲಿ ಇಲ್ಲನ?
ಶಾಲೆ ಐತಿ, ಸೂಟಿ ಐತಿ.
ಓ, ಇವ ಶಿಕ್ಷಕರ ದಿನಾಚರಣೆನ?
ಏ ಒಬ್ರು ಕಳೆದೇವ ನಿಮ್ಮ ಮಾವನ.
ಏ ಇಲ್ಲ, ನಿನ್ನೆ ಸೂಟಿ ಇತ್ತು, ಇವಾಗ ಮಾಡ್ತಾರೆ. ಆಕ್ಚುಲಿ ಹೇಳ್ಬೇಕಂದ್ರ ಸ್ಕೂಲ್ ಒಳಗ.
ಅಂದ್ರ ನಿನ್ನೆ ಶಿಕ್ಷಕರ ದಿನಾಚರಣೆ ಇತ್ತು, ಇವತ್ತ ಟೀಚರ್ಸ್ ಡೇ ಐತಿ.
ಇವತ್ತ
ಅವತ್ತು
ಇವತ್ತು ಯಾವ ವಾರ ಐತೆ ಅದನ್ನ ಹೇಳ, ವಾರ ಯಾವ್ದೈತೆ ಅದನ್ನ ಹೇಳ್ರಿ ಮೊದಲು ನೆನಪೈತೆ ನೋಡಿ.
ಆಕಿಗೆ ವಾರ ಗೊತ್ತಿಲ್ಲ, ಸುರೇಶ್ ಇಂಚಿಗೇರಿ ಡೇಟ್ ಆಟ ಗೊತ್ತಿರುತ್ತೆ.
ಇಲ್ಲ, ಯಾವ ಡೇಟ್ ತಲೆಯಾಗ ಬರ್ಲಿಲ್ಲ ಅಂದ್ರೆ ಮ್ಯೂಸಿಕ್ ಮೈಲಾರಿ ಫೋನ್ ಬರುತ್ತ. ಮೈಲಾರಿ ನಿನ್ನೆ ಡೇಟ್, ನಾಳೆಗೆ ಡೇಟ್ ಕೊಟ್ಟಿಲ್ಲ ತೋತಾಳ ಕ್ಲಾಸ್. ಅಲ್ಲವಾ, ನಿನಗೆ ಯಾವಾಗ ಕೊಟ್ಟಿ ಯಾರಿಗೆ ಹಚ್ಚಂಗಿಲ್ಲ ನಾ. ಆಕಿ ಡೇಟ್ ಮರ್ತಲ್ಲ ಅಂದ್ರೆ ಅದರ ಬಲಿ ಪಶು ಆಗವ ನಾನು. ಓಕೆ, thank you. ಬರಲ್ಲ ಚಪ್ಪಾಳೆ. ನಮ್ಮ ಹುಡುಗರಿಗೋಸ್ಕರ ಒಂದು ಹಾಡು ಹಾಡ್ಲ.
ಏ ನಿಮ್ಗೋಸ್ಕರ ಒಂದು ಸ್ಪೆಷಲ್ ಆಗಿ ಕವನ ಬರ್ದೀನ್ರಿ, ಅದೇ ಹೇಳೇನ್ರಿ? ಆ ನೀ ಜೋರಾಗಿ ಚಪ್ಪಾಳೆ ಜೋಶ್ ಕೊಡ್ಬೇಕು ನನಗ, ಹುರುಪ್ ಹುರುಪ್ ಹೆಚ್ಚಾಗ್ಬೇಕು.
ಏಯ್ ಒಟ್ಟ ಅವ್ರಿಗೆ ಹುರುಪನ್ ಮಾಡ.
ಹಾ ಮತ್ತ
ಇಂಡಿ ತಾಲೂಕ್ ಮಂದಿ ತಿಂಡಿಗೆ ಬಿದ್ರೆ ಬಗೋದಿಲ್ಲ ಅವು.
ಹೌದನ? ಆ ಹೇಳ್ತೀನಿ.
ಏಯ್,
ನಾನು
ಒತ್ತಕ್ಷರ ಕರೆಕ್ಟ್ ಮಾತಾಡ್ನಿ.
ನಾನು ಹೇಳ್ತೀನಿ.
ಏಯ್, ನೀನು ಹಳದಾಗ ಹೋಗಿ ಇಳಿಸಿ ಬರ್ಲೇನ? ಹಾ, ತುಂಬ್ಯಾದತ್ನೋ
ಇಲ್ಲ, ನಾನು ಟೆಲ್ ಮಾಡ್ತೀನಿ.
ತೆಲ್ಲ ಮಾಡ್ತಿ.
ಅಂದ್ರೆ ಇಂಗ್ಲಿಷ್ನಾಗ ಟೆಲ್ ಟೆಲ್. ಹಾ ಹಾ, ಇಂಗ್ಲಿಷ್ ಟೆಲ್ ಮಾಡ್ತೀನಿ, ಕೇಳ್ರಿ.
ಭಾಳ ಕೆಟ್ಟ ಬಂದಿತ್ತು ಈಗ.
ಹಾ, ಯಾರ್ಯಾರ ಬರತೀರೋ ನೀವು, ಯಾರ್ಯಾರ ಹೋಗತೀರೋ ನಮ್ಮ ಅಪ್ಪ.
ಏಯ್, ಎದಕ್ ಬರ್ಬೇಕ?
ಅದು ಹಂಗಲ್ಲ, ಅದು ನೀಟಾಗಿ ಕವನ ಬರ್ದಿ ರಾತ್ರಿ ಕೂತ್ ಕವನ.
ಹಾ, ಮತ್ತ ಹಂಗಾರ ಹೇಳಿ, ಯಾರ್ಯಾರು ಬರ್ತೀರಿ ಯಾರ್ಯಾರು ಹೋಗ್ತೀರಿ ಅಂದ್ರೆ ಮೊದ್ಲ ಬರಿಗಾಟ್ ಕೊತ್ತ ಹೊಸ ಇವು.
ಏ ಹಾಗಲ್ಲದ ಕವನ ಅದು ಮುಂದಿನ ಹೇಳ್ತೀನಿ ಕೇಳ್ರಿ. ನಮ್ಮ ಅಪ್ಪನ ಕೈಯಾಗ ಸಿಕ್ಕಾರ ಓಡಾಡಿ ಹೋಗುತ್ತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಬೆಣ್ಣಿ ಹಂಗ ಇರತೀರೋ, ಬೆಣ್ಣಿ ಹಂಗ ಮಾತ ಹೇಳತೀರೋ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರೋ.
ಹಾ, ವಾಹ.
ಮಾಡಂಗಿಲ್ಲ ನೀವು? ಹಾ, ಏನ್ ಸುಳ್ಳದ್ರಿ?
ಏಯ್, ಲಾಸ್ಟ್ ಲೈನ್ ಅಷ್ಟ ಇನ್ನೊಮ್ಮೆ ಹೇಳ.
ಹಾ, ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಇನ್ನೊಮ್ಮೆ ಇನ್ನೊಮ್ಮೆ ಅದ
ಹುಡುಗ್ಯಾರ ಹಿಡಿದು ಆಂಟಿಗಳು ತನಕ ಮೇಂಟೈನ್ ಮಾಡತೀರ.
ಏನು ಗಚ್ಚೈತು ಅಣ್ಣ ಲೈನ್. ಇನ್ನೊಮ್ಮೆ ಇನ್ನೊಮ್ಮೆ ಒನ್ಸ್ ಮೋರ್.
ಏ ನಿಮಗ ನಾನು ಹೊಗಳಾಕತ್ತಿಲ್ಲ, ನಾ ಬೈಯಾಕತ್ತೀನಿ.
ಅಪಿ, ನಾ ಅದಕ್ಕೆ ಆನ್ಸರ್ ಕೊಡ್ಲಾರ್ದ ತೆಳಗ್ ಕುಂದ್ರದಿಲ್ಲ. ಇನ್ನೊಮ್ಮೆ ಹಾಡ್ನಿ.
ಹೌದಾ? ನನ್ನ ಕಡೆಯಿಂದ ಬಾ ಉಗುಳ್ಸ್ಕೊಳ್ಳೋದು ಬಾಳ್ ಖುಷಿ ಅದಂಗ ಕಾಣ್ತೈತಿ.
ಹಾ ಅಣ್ಣ ಚೇರ್ ಅಣ್ಣ ಅಣ್ಣ ಚೇರ್ ಸೀದ್ ಹಾಕೋತ ಮತ್ತೆ ತೆಳಗ್ ಗಟ್ರದ ಹಾಕೋ ಹೋದಿ.
ಹಾ, ಅಯ್ಯ ಮಾವ, ನಾ ನಿನಗೆ ಎಬ್ಸಕ್ ಬರ್ಬೇಕಾದೈತಿ.
ನಿಮ್ಮ ಮಾವಂದ ಎಬ್ಸೋದು ಬೇಡ, ನಿಮ್ಮ ಮೊದಲು ಹಾಡು.
ಹಾ, ಹುಡುಗ್ಯಾರ ಹಿಡಿದು ಆಟಿಗಳು ತನಕ ಮೇಂಟೈನ್ ಮಾಡುತ್ತೀರು.
ತಪ್ಪೇನೈತಿ?
ಯಾಕ ತಪ್ಪ ಇಲ್ಲ?
ತಪ್ಪೇನೈತು ಅಣ್ಣ? ನೀವು ಲವ್ ಮಾಡಿದ ಹುಡುಗ್ಯಾರ ನಮ್ಮ ಕೂಡ ನಿಯತ್ತಾಗಿದ್ದಿದ್ರೆ ನಾವ್ ಯಾಕೆ ಆಂಟಿ ಸಹವಾಸ ಮಾಡ್ತಿದ್ವ?
ಯಾಕ
ಅದಿಲ್ಲ ಸುರೇಶ್ ಹಿಂಚಗೇರಿ.
ಅಯ್ಯ.
ಎಕ್ಸಾಂಪಲ್ ಅಲ್ಲಿ ಕೇಳ, ರಾಜ್ಯಾಧ್ಯಕ್ಷ ಅದಾನ.
ಅಯ್ಯ, ನಿಮ್ ಗ್ರೂಪ್ ರಾಧಾಧ್ಯಕ್ಷನವ್ರ. ಹಾ, ಇರ್ಲಿ ಇರ್ಲಿ.
ನಮ್ಮ ಸಂಘದ ಹೆಸರು ಗೊತ್ತಿಲ್ಲ?
ಗೊತ್ತಿಲ್ಲ.
ಮಿಯಾ ಕಲಿಪಾ, ನೀ ಸೈಡ್ ಸರಿಪಾ, ಆಕೆ ಹೇಳ್ತನ.
ಅಲ್ಲಲ್ಲ, ಅವ್ರ ರಾಜ್ಯಾಧ್ಯಕ್ಷರ, ಅದಕ್ಕೆ ನೀವು ಉಪಾಧ್ಯಕ್ಷ.
ಲೇ, ನೀ ಅವ್ರ ತಮ್ಮಲೇ.
ನಡೀತೈತಿ ಯಾವತ್ತು ಗಂಡು ಮಕ್ಳು ಗಂಡು ಮಕ್ಳು.
ಅಂದ್ರೆ ಆಕೆ ಕೂಡ ನೀನು ಬರ್ತೀಯನ?
ಏ, ನಾನೇ ಬರ್ಲಿ ಅಮ್ಮ.
ಅಲ್ಲ, ಅಳಿಯ ಅಲ್ಲ, ಗಾದಿ ಪದಿ ಹೊರತಾನ.
ಮತ್ತೇನು ಬರ್ಬೇಕು ಕೇಳು.
ಹೌದಿಲ್ಲ ಅಣ್ಣ?
ಮತ್ತೇನು ಬರ್ಬೇಕು?
ಹ್ಞೂ, ಹೇಗದ ಲೇ, ನನ್ನ ಆಕಾರ ನೋಡ.
ಏ, I am a cute boy.
ಹ್ಞೂ, ಅದಕ್ಕೆ 8 ದಿನ ಜಳಕ ಮಾಡಿಲ್ಲ ನೀ.
ನೀನು ಸರಿ, ನೀನು ಜಳಕ ಮಾಡಿಲ್ಲ, ನೀನು ಹಂಗಾದಿ.
ನಾ ಇವತ್ತು ಪೊಲೀಸ್ ಕ್ವಾರ್ಟರ್ಸ್ಗೆ ಹೋಯ್ತನಪ್ಪಾಜಿ, ಮಸ್ತ್ ಜಳಕ ಆಗೈತೆ ನಮ್ದು.
ಅಲ್ಲ, ಕಂಟಿನ್ಯೂ ಕಾರ್ಯಕ್ರಮ ನೀ ಮಾಡಕತ್, ನೀನು ಜಳಕ ಮಾಡಕ್ ಟೈಮ್ ಇಲ್ಲ.
ಬರ್ಲಿ ಒಂದ್ಸರಿ ಜೋರ ಚಪ್ಪಳೆ. ಅದ್ಭುತವಾದ ಗಾಯಕರು. ಹೆಸರು ಏನಾಯ್ತು ನೋಡಪ್ಪ.
ಕೃಷ್ಣಣ್ಣ.
ಹಾಂ.
ಕೃಷ್ಣಣ್ಣ, ಮೊನ್ನೆ ರೇ ನಿನಗ 100 ರೂಪಾಯಿದು ಒಂದು ಸಾಬೂನ್ ಕೊಡಿಸ್ಕೊಟ್ಟಿನ.
ನೀನ್ ನನಗ ಸಹಾಯ ಮಾಡಕತ್ತೆ, ಅಕ್ಕನ ಸಹಾಯ ಮಾಡಕತ್ತೆ.
ತಡಿ, ತಗೋ ಇಲ್ಲಿ.
ಹೇಳು.
ಆ ಸೋಪ್ ಯಾವ್ದು 100 ರೂಪಾಯ್ದ?
ಕಾಸ್ಟ್ಲಿ ಕಾಸ್ಟ್ಲಿ ಇದು.
ಆ ಸೋಪ್ ಹೆಸರೇನು?
ಅದು ಸೋಪ್ ಹೆಸರ ಎಕ್ಸಲೆಂಟ್.
ಆ
ಎಕ್ಸಲೆಂಟ್, ಅದು ಹೊಸದು, ಫಾರಿನ್ ಇಂದ ಬಂದೈತೆ ಅದು.
ಇದ್ಯಾವ್ದು ಅಣ್ಣ ಎಕ್ಸಲೆಂಟ್?
ಸಾಬೂನ್ ಹೆಸರದು ಹೊಸದದು.
ನಮಗೂ ಸಂತರು ಗೊತ್ತು, ಮೇಡಿ ಮಿಕ್ಸ್ ಗೊತ್ತು, ಬಿಟ್ರೆ ಲೈಫ್ ಬಾಯ್ ಗೊತ್ತು.
ಹಾ, ಇದು ಎಕ್ಸಲೆಂಟ್. ಅದು ಅಮೇರಿಕಾದಂದು ಒಂದ ಸಾಬೂನ್ ಬಂದೈತಿ, ಹಡಗ ಒಳಗ್ ಬಂದೈತಿ.
ಹಡಗದಾಗ ಒಳಗೆ ಬಂದೈತೆ?
ಹಡಗದಾಗ ಬಂದೈತಿ ಅದು.
ಹಡಗ ಎಲ್ಲಿ ಬಂದೈತಿ?
ನೀರಾಗ ಬಂದೈತಿ.
ಎಲ್ಲಿ? ಇಲ್ಲಿ ಹಳದಾಗ?
ಏ ಇಲ್ಲ, ಅಮೇರಿಕೆಯಿಂದ ಲಂಡನ್, ಲಂಡನ್ ಪ್ಯಾರಿಸ್, ಬೋಟ್ ಒಳಗ್ ಬಂದೈತಿ, ಬೋಟ್ ಒಳಗ್.
ಲಂಡನ್ ನಿನ್ ಮಾತ್.
ಹೌದಿಲ್ರಿ? ಲಂಡನ್ ಅದು ಊರ್ ಐತಿಲ್ಲ.
ಅಪಿ, ಅಮೇರಿಕ ಎಲ್ಲೇ, ಲಂಡನ್ ಎಲ್ಲೇ?
ರಷ್ಯಾ ದಾಟಿ.
ಇಲ್ಲೇ ಈ ಬೋಳ್ಯಾಗ ಒಂದು ಆಟದ ಗುಡ್ಲೆ ಬರೋದು ಯಾವ್ದು ಇದು ಊರು ತಡವಲ್ಗಲ್ಲ ಈ ಕಡೆ ಅಲ್ಲನ? ಅದನ್ನ ದಾಟಿಂದ ಜೋಡ್ ದೇವ್ರ ಗುಡಿ ಐತಿ ನೋಡ, ಅದನ್ನ ದಾಟಿಂದ ಮುಂದೆ ಬರೋದ ಲಂಡನ್.
ಹಾ, ಹೇಗೆ ಇಲ್ಲಿ ಇಲ್ಲ ಅದು.
ಅಮೇರಿಕ ಎಲ್ಲೈತಿ ಗೊತ್ತಾನ?
ಹಾ, ಅಮೇರಿಕಲ್ಲಿ ಐತಿ.
8 ದಿನ ಬಾ.
ಅಮೇರಿಕ ಇಲ್ಲಿ ಇಲ್ಲ ಇರ್ತೈತಿ, ಅಲ್ಲಿ ಇರ್ತೈತಿ ಅದು.
ಸೋಪ್ ಹೆಸರು ಹೇಳು.
ಅದೇ ಎಕ್ಸಲೆಂಟ್.
ಏ ಸರ ಹಚ್ಬೇಕು ದಿನಕ್ಕೆ?
ಎಸಲ ಹಚ್ಕೊಂಡಿ?
ಅವಿ ತರ್ಸಕ್ಕಿ ನೀನು, ಹಚ್ಕೊಳಕ್ಕಿ ನೀನು, ನನಗೇನು ಕೇಳ್ತಿ?
ನಿನಗ್ ನಾನು ಹಚ್ಕೋದು ಕೊಟ್ಟಿದ್ದೀನಿ, ನೀ ಎಸಲ ಹಚ್ಕೊಂಡಿ?
ಏಯ್, ಎದಕ್ಕೆ ಒದ್ದಾಡ್ತೀರಿ ಇಬ್ರು ನೀವ? ಅಣ್ಣ ತಂಗಿ ಹೌದಿಲ್ಲ?
ಅಲ್ಲೋ ಮಾವ, ನಡಬರಕ್ ನೀ
ಮಾವ ಅಣಬಾಡ. ಮಾವ ಅಂದ್ರೆ ನನಗೆ ಮತ್ತೆ BP ಹೇಳ್ತದ.
ನೀ ಯಾವಾಗ ಸುತ್ತದ ಹೇಳಿ ನೀನು.
ಬಾಯಲ್ಲಿ ಅಣ್ಣ ತಮ್ಮ ಅಂದ್ರ ಪ್ರೀತಿ ಭಾಳ. ಮಾವ ಅಂದೆ ಅಂದ್ರೆ ನನ್ನ ಕಡೆ ಡೈರೆಕ್ಟ್. ಏಯ್,
ಅಲ್ಲ, ನನ್ನ ಜೊತೆ ಏನು ಮಾಡ್ತೀನಿ?
ಅಲ್ಲಿ ಕೊಡ ನಿಮ್ಮ ಅಕ್ಕನ ಕೈ.
ಕೃಷ್ಣ ಅಣ್ಣ, ನೀನು ಅಟ್ಟಸಿದ ನಾ ಸೋಪ್ ಕೊಟ್ಟಿನಲ್ಲ, ಸಾಬೂನ್ ಕೊಟ್ಟಿನ, ಅದಕ್ಕೆ ಇಟ್ಟು ಲಕ ಲಕ ಅಂತ ಹೊಳಕತ್ತಾನ.
ಇವ
ಹೌದು, ಎಟ್ ಕ್ಯೂಟ್ ಕ್ಯೂಟ್ ಕಾಣಕತ್ತ ನೋಡಲ್ಲಿ.
ಅದನ್ನ ಅಂತೀನಿ, ಕರ್ಜಾಲಿ ಕಂಟೆ ಆಗ್ಯಾನವಾಗ.
ನೋಡ, ಅಸಹ್ಯ ಮಾಡಕತ್ತ ನೋಡ, ಹೇಳ, ಅಸಹ್ಯ ಮಾಡ್ಬೇಡ ನಮ್ಮ ಅಣ್ಣಗ.
ಅವಿ, ನಮ್ಮ ಮಾವನ ಅಸಹ್ಯ ಮಾಡಿ ನಿನಗೇನು ಬೇಕು?
ನಾನ್ ನಿಮ್ ತಂಗಿದೀನಿ.
ಯಾವಾಗ ಯಾವ ಗೊತ್ತ? ಏಯ್ ಸರಿ.
ನಾನ್ ನಿಮ್ ತಂಗಿದೀನಿ.
ಅವಿ ಇರಷ್ಟು ದಿವಸ ಮನೆಗೆ ತಾವೇ ಮದುವೆ ಮಾಡ್ಕೊಂಡು ಗಂಡ ಮನೆಗೆ ಹೊಕ್ಕಿ ಮತ್ತೇನು ಮಾಡ್ತಿ?
ಅಣ್ಣ, ಹಿಂಗ್ ಮಾಡ್ಬೇಡು ಅಣ್ಣ ನೀನು.
ಅಣ್ಣ ಅಣ್ಣ ಅಂತೇಳಿ ನಾಲ್ಕು ಮಂದಿ ಜೀವನ ಹಾಳು ಮಾಡಿ ಯಾ ನಿಮ್ಮ ಅವ್ವ ನಿನಗ?
ಅಣ್ಣ, ನೋಡ್ರಿ ಅಣ್ಣ, ಹಿಂಗ ಯಾಕಂತೀಯೋ ಅಣ್ಣ ನೀನು?
ಮಾಮ ನಾನು ಬಿಟ್ಟು ಹೊಂಟಿ ಯಾನಿ?
ಆ ಅಣ್ಣ, ಈ ತರ ಎಲ್ಲ ಬೈಯೋದು ಮಾಡ್ಬೇಡ, ನಂಗೆ ಅಳು ಬರ್ತೈತಿ ನೋಡು.
ಅಳು ಹಾನಿ ಬೇಕಾಗೈತಿ.
ಹಾ, ಹಂಗ್ ಮಾಡ್ಬೇಡ್ರಿ.
ಅವಿ, ಹಾ, ಒಂದ್ ಸೆಕೆಂಡ್.
ಹಾ.
ನೀ ಅಳಕತ್ತಿಲ್ಲ, ನಿಂಗೆ ಅಳಕತ್ರ ಯಾರು ಸಮಾಧಾನ ಮಾಡಕ್ ಬರುತ್ತೆ ಕರಿ ನೋಡೋಣ.
ಅಣ್ಣ, ಯಾರು ಸಮಾಧಾನ ಮಾಡಂಗಿಲ್ಲ ನನ್ನ. ಇನ್ನಾಗ
ಹೋಗ್ಲಿ ಬಿಡು, ನಿಮ್ಮ ಅಕ್ಕನ ಬಳಗದವ್ರು ಹೇಳಿ ನೋಡೋಣ.
ಏ, ನಮ್ಮ ಮಗ್ದಾರ ಬಿಡ, ಎರಡೆರಡು ದಿನ ಮನ್ಯಾಗ ಇಟ್ಕೊಂತಾರ.
ಅವಿ, ಇನ್ನೊಂದು ಕ್ವಶನ್ ಕೇಳ್ತೀನಿ ಕೇಳು.
ಹಾ.
ಎಲ್ಲ ಅಣಗೊಳ್ರೆ, ನಮ್ಮ ಲಕ್ಷ್ಮೀ ಬಿಜಾಪುರ ಸಂಬಂಧ ಎಷ್ಟು ಜನ ಬಂದ್ರಿ? ಜೋರಾಗಿ ಚಪ್ಪಾಳೆ ತಟ್ರಿ.
ಏ, ಇಲ್ಲಿ, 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 ಇಲ್ಲಿ.
ಹೋಲ್ ಬಿಡ್ರಿ.
ಇಲ್ಲಿ,
ನಮ್ಮ ಮೈಲಾರಿ, ನಮ್ಮ ಮೈಲಾರಿ ಸಂಬಂಧ ಎಷ್ಟು ಬಂದ್ರಿ? ಚಪ್ಪಾಳೆ ತಟ್ರಿ. ಅವಿ, ನೀ ಇಲ್ಲಿ ಇರಕ್ಕೆ ಹೋಗ್ಬೇಡ, ಉರ್ಲಾಕೊಂಡು ಸಾಯಿನಿ.
ಹಲೋ, ಅಲ್ಲಿ ನೋಡ್ರಿ, ಮಾಸ್ಟರ್ ಪೀಸ್ ಕೂತೈತಲ್ಲಿ, ಗೊತ್ತೈತನ? ನೋಡಲ್ಲಿ ನನ್ನ ಹುಲಿ ಹುಲಿ.
ಅವ ಈಗ ಎಣ್ಣೆ ಇಟ್ನಾಗ ಅದನವ. ಅವ ರಿಯಲೈಸ್ ಗೊತ್ತಾಗತ್ತಾನ, ಯಾರ ಸಂಬಂಧ ಚಪ್ಪಾಳೆ ಬರ್ಸಿದ್ದೆ, ಹೋಗಿ ಹೋಗಿ ಅವ್ರ ಸಂಬಂಧ ಅವನು.
ಏ, ಇಲ್ಲಿ ಕೇಳ, ಒಬ್ಬ ಒಬ್ಬ ಸಾಕು, ನಾನು ಹಿಂದ ಹುಲಿ ಅಂತ ಒಬ್ಬ ಸಾಕು, ಹೌದಿಲ್ಲ ಅಣ್ಣ? ಹಾ, ನೋಡಲ್ಲಿ.
ಇತ್ತಿತ್ತಾಗ ಯೂಟ್ಯೂಬರ್ಸ್ ಭಾಳ ಮಂದಿ ಬಂದರು. ಇರಲಿ, okay, thank you so much. ಈಗ ನೇರವಾಗಿ ಒಂದು ನೃತ್ಯವನ್ನು ತೆಗೆದುಕೊಂಡ್ಬರ್ತಾರೆ ನಮ್ಮ ಬೆಳಗಾವಿಯ DKD ಸಂಜನವರು.